ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ, ಸಿಗಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ. ಪಟಪಟ ಅಂತ ಮಾತನಾಡೋದಕ್ಕೂ ಸೈ, ಮನೆ ಕೆಲಸ ಮಾಡೋದಕ್ಕೂ ಸೈ, ಬೇರೆಯವರಿಗೆ ಕೌಂಟರ್ ಕೊಡೋದಕ್ಕೂ ಸೈ, ಆಟ ಆಡೋದಕ್ಕೂ ಸೈ, ಆಟ ಆಡ್ಸೋಕ್ಕೂ ಸೈ, ಈ ಅಶ್ವಿನಿ ಗೌಡಗೆ ಚಳಿ ಬಿಡಿಸೋದಕ್ಕೂ ಸೈ rakshitha ಶೆಟ್ಟಿ. rakshitha ಶೆಟ್ಟಿಗೇನಾದ್ರೂ ಈ ವಾರ ಕಿಚ್ಚನ ಚಪ್ಪಾಳೆ ಸಿಗುತ್ತಾ ಸಿಗಲ್ವಾ ಅನ್ನೋದನ್ನ ನೋಡೋಣ. ಅಥವಾ ಕಳೆದ ವಾರ ಕ್ಯಾಪ್ಟನ್ ಆಗಿದ್ದ ರಘುಗೆ ಸಿಗುತ್ತಾ, ಅಥವಾ ಜಾನ್ವಿ ಮತ್ತೆ ಕಾವ್ಯ ಧನುಷ್ಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗುತ್ತಾ? ಏನೇನೆಲ್ಲ ಆಗ್ಬೋದು? ಕಿಚ್ಚನ ಚಪ್ಪಾಳೆ ಈ ವಾರ ಯಾರಿಗಾದ್ರೂ ಕೊಡ್ತಾರಾ, ಅಥವಾ ಕಳೆದ ವಾರ ಹೇಗೆ ಕಿಚ್ಚನ ಚಪ್ಪಾಳೆ ಯಾರಿಗೂ ಕೂಡ ಕೊಡ್ಲಿಲ್ಲ ನೋಡಿ, ಹಾಗೆ ಈ ವಾರವೂ ಕೂಡ ಕೊಡೋದಿಲ್ಲ. ಏನೆಲ್ಲ ಆಗ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗ ಯಾರ ಸರದಿ ಅಂತ ಕೇಳಿದರೆ rakshitha ಅವರಿಗೆ ಸಿಗ್ಬೋದಾ ಅಂತ ಹೇಳಿ ತುಂಬಾ ಜನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಕಾದ್ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ಅವ್ರಿಗೆ ಗಿಲ್ಲಿಗೆ ಸಿಗುವಂತಹ ಆ ವಾರ ಏನಿತ್ತಲ್ಲ, ಆ ವಾರವೇ ಇಲ್ಲಿ rakshitha ಶೆಟ್ಟಿಗೆ ಸಿಗಬೇಕಾಗಿತ್ತು. ಯಾಕಂತಂದ್ರೆ ಅವತ್ತು rakshitha ಶೆಟ್ಟಿ ಜಾನ್ವಿ ಮತ್ತೆ ಈ ಅಶ್ವಿನಿ ಎದುರಿಗೆ ಅವರಷ್ಟೆಲ್ಲ ಮಾತನಾಡಿ ಮತ್ತೆ ಅವರಿಬ್ರಿಗೂ ಕೌಂಟರ್ ಕೊಟ್ಟಿರೋದು, ಯಾವುದಕ್ಕೂ ಕೂಡ ಜಗ್ಲಿಲ್ಲ ಬಗ್ಲಿಲ್ಲ, ಅವರಿಬ್ರಿಗೂ ಕೂಡ ಎದೆಗಾರಿಕೆಯಿಂದ ಮಾತನಾಡಿರುವಂಥದ್ದು ಇದೆಲ್ಲವೂ ಕೂಡ ಇತ್ತು. ಆದ್ರೆ rakshitha ಶೆಟ್ಟಿ ವಿಚಾರದಲ್ಲಿ ಸ್ಟ್ಯಾಂಡ್ ತೆಗೆದುಕೊಂಡ ಗಿಲ್ಲಿ ಅನ್ನೋ ಕಾರಣಕ್ಕಾಗಿ ಗಿಲ್ಲಿ ನಟನೆಗೆ ಅವತ್ತು ಕಿಚ್ಚನ ಚಪ್ಪಾಳೆ ಸಿಕ್ತು. ಬಟ್ ಮುಂದುವರೆದು ಕಳೆದ ವಾರ ಏನಾದ್ರೂ rakshitha ಶೆಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಗಬಹುದಾ ಅಂತ ಹೇಳಿ ಯೋಚನೆಯಲ್ಲಿದ್ರು. ಕಳೆದ ವಾರ ಅಂತೂ ಯಾರಿಗೂ ಕೂಡ ಕಿಚ್ಚನ ಚಪ್ಪಾಳೆ ಸಿಗಲೇ ಇಲ್ಲ, ಅದು ಯಾಕೋ ಏನೋ ಗೊತ್ತಿಲ್ಲ. ಇನ್ನೊಂದು ಕಡೆಗೆ ಇನ್ ಆಮೇಲೆ ಕಳೆದ ವಾರ ಮನೆ ಅಷ್ಟಾಗಿ ಏನು ಎಂಟರ್ಟೈನ್ಮೆಂಟ್ ಇಂದನೂ ಕೂಡ ಇರಲಿಲ್ಲ, ಮತ್ತೆ ತುಂಬಾ ಚೆನ್ನಾಗಿ ಆಟ ಆಡಿದ್ರು ಮನೆ ಮಂದಿ ಅನ್ನೋ ರೀತಿಯಾಗಿಯೂ ಇರಲಿಲ್ಲ. ಹೀಗಾಗಿ ಸ್ವಲ್ಪ ಸಪ್ಪೆ ಆಗಿರೋ ಕಾರಣಕ್ಕಾಗಿ ಈ ವಾರ ನೀವು ಯಾರು ಕೂಡ ಅರ್ಹತೆ ಇಲ್ಲ ನಿಮ್ಗೆ ಕಿಚ್ಚನ ಚಪ್ಪಾಳೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಯಾರಿಗೂ ಕೂಡ ಕೊಡಲಿಕ್ಕೆ ಮನಸ್ಸು ಮಾಡ್ಲಿಲ್ಲ ಏನೋ ಗೊತ್ತಿಲ್ಲ. ಇನ್ನೊಂದು ಕಡೆಗೆ ಈ ವಾರ ಯಾರಿಗೆ ಕೊಡ್ಬೋದು ಅನ್ನೋದನ್ನ ನೋಡಿದ್ರೆ, ಈ ವಾರ ಬಿ ಬಿ ಕ್ಯಾಂಪಸ್ ಆಗಿರೋ ಕಾರಣಕ್ಕಾಗಿ, ಬಿ ಬಿ ಕಾಲೇಜ್ ಕ್ಯಾಂಪಸ್ ಆಗಿತ್ತಲ್ಲ ಟಾಸ್ಕು, ಸೊ ಇಲ್ಲಿ rakshitha ಶೆಟ್ಟಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಕಡೆಗೆ ಇಲ್ಲಿ ಕಾವ್ಯ ಆಗ್ಲಿ ಜಾನ್ವಿನೂ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಅದರಲ್ಲೂ ಅಶ್ವಿನಿ ಗೌಡನೂ ಕೂಡ ಚೆನ್ನಾಗಿ ಆಟ ಆಡಿದಾಳೆ. ಆದ್ರೆ ಗೊತ್ತಲ್ಲ, ಆದ್ರೆ ಅವ್ರು ಏನೇ ಮಾಡಿದ್ರು ನೆಗೆಟಿವ್ ಆಗಿ ಇರೋ ಕಾರಣಕ್ಕಾಗಿ ನೆಗೆಟಿವ್ ಆಗಿ ಪೋಟ್ರೆ ಆಗ್ತಾರೆ. ಹಾಗೆ ನೋಡಿದ್ರೆ rakshitha ಶೆಟ್ಟಿಯು ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ, ನಗ್ಸಿದ್ದಾರೆ, ನಕ್ಕಿದ್ದಾರೆ, ಕೌಂಟರ್ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಗೆ ಮನೆಯಲ್ಲಿ ಆಲ್ಮೋಸ್ಟ್ ಅವರೇ ಕೆಲಸ ಮಾಡಿದ್ದು ಕೂಡ ಒಂದು ಒಂದು ಪ್ರೋಮೋದಲ್ಲಂತೂ ಕೂಡ ಅವರು ಆಲ್ಮೋಸ್ಟ್ ಅತಿ ಹೆಚ್ಚಾಗಿ ಪಾತ್ರೆಗಳನ್ನ ತೊಳಿತಾ ಇರೋದನ್ನು ಕೂಡ ತೋರಿಸಿದ್ದಾರೆ. ರಾಶಿಗಟ್ಲೆ ಬುಟ್ಟಿಗಟ್ಲೆ ಅವರು ಪಾತ್ರೆಗಳನ್ನ ಒಬ್ಳೇ ತೊಳಿತಾ ಇದ್ದಾಳೆ, ಬೇರೆ ಯಾರು ಕೂಡ ಅವರ ಹೆಲ್ಪಿಗೆ ಹೋಗ್ತಾ ಇಲ್ಲ ಕಿಚನ್ ಡಿಪಾರ್ಟ್ಮೆಂಟ್ನವರು. ಸೊ ಅದನ್ನೆಲ್ಲವನ್ನ ಪರಿಗಣಿಸಿ ಮತ್ತೆ ಇನ್ನು ನಿನ್ನೆ ಯಾರೆಲ್ಲ ಎಪಿಸೋಡನ್ನ ನೋಡಿರ್ತೀರಲ್ಲ, ಸೊ ಅದರಲ್ಲಿ ಅಶ್ವಿನಿ ಗೌಡಗೆ ಈ ವಾರ ರಗಡಾಗಿ rakshitha ಶೆಟ್ಟಿ ಯಾವ ರೀತಿಯಾಗಿ ಚಳಿ ಬಿಡಿಸಿದ್ಲು ಅನ್ನೋದನ್ನ ನೋಡಿರ್ತೀರಾ. ಅಂತಂದ್ರೆ ಮೊದಲೇದಾಗಿ ಕಾವ್ಯನ ಜೊತೆಗೆ ashwinigowda ಜಗಳ ಕೇಳಿದಿರ್ತಾಳೆ. ಕಾವ್ಯಗೆ ashwinigowda ಒಂದ್ ಮಾತು ಹೇಳ್ತಾಳೆ, ನೀನು ನನ್ನನ್ನ ಪವರ್ ಕಾರ್ಡ್ ತರ ಯೂಸ್ ಮಾಡ್ಕೊಂತೀಯಾ ಅಂತ ಹೇಳಿ. ಅಂತಂದ್ರೆ ashwinigowda ನಿನಗೆ ಪವರ್ ಕಾರ್ಡ್ ಅಂತ ಹೇಳ್ತಾಳೆ. ನಂತರ rakshitha ಶೆಟ್ಟಿಗೆ ಆ ಜಗಳ ಶಿಫ್ಟ್ ಆಗುತ್ತೆ. ಆಗ rakshitha ಶೆಟ್ಟಿ ಹೇಳ್ತಾರೆ, ashwinigowdaಗೆ ಹೈಲೈಟ್ ಆಗ್ಲಿಕ್ಕೆ rakshitha ಶೆಟ್ಟಿ ಬೇಕು ಅಂತ ಹೇಳಿ ಹೇಳ್ತಾಳೆ, ಕೌಂಟರ್ ಅಟ್ಯಾಕ್ ಕೊಡ್ತಾಳೆ. ಸೊ ಆ ಒಂದು ಜಗಳವನ್ನ ನೀವು ನೋಡ್ಬೋದು. ನೀವು ಧಾರಾವಾಹಿ ಏನಾದ್ರೂ ಇದ್ರೆ ನೀವು ಇಲ್ಲಿ ಮಾಡಕ್ ಹೋಗ್ಬೇಡಿ, ಹೊರಗಡೆ ಮಾಡಿ, ಆ ರೀತಿಯಾಗಿ ಕೌಂಟರ್ ಕೊಟ್ಟಿದ್ದು ಅದೆಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇದೆಲ್ಲವನ್ನ ಗಮನಿಸ್ತಾ ಹೋದ್ರೆ ಕಿಚ್ಚನ ಚಪ್ಪಾಳೆ ಆಲ್ಮೋಸ್ಟ್ rakshitha ಶೆಟ್ಟಿಗೆ ಸಿಗ್ಬೋದು ಅನ್ನೋದಿದೆ. ನಿಮ್ಮ ಅನಲೈಸೇಷನ್ ಏನು ಅದನ್ನು ಕೂಡ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರಕಾರ ಯಾರಿಗೆ ಸಿಗ್ಬೇಕು ಅದನ್ನು ಕೂಡ ಹೇಳಿ. ಧನುಷ್ಗೆ ಸಿಗ್ಬೋದು ಅಥವಾ ಕಾವ್ಯಗೆ, ಜಾನ್ವಿಗೆ ಅಥವಾ rakshitha ಶೆಟ್ಟಿಗೆ? ಈ ನಾಲ್ವರು ಕೂಡ ರೇಸ್ನಲ್ಲಿದ್ದಾರೆ, ಯಾರಿಗೆ ಸಿಗ್ಬೋದು? ಅದರ ಜೊತೆಗೆ ಇಲ್ಲಿ ರಘು ಅವರು ಕೂಡ ರೇಸಲ್ಲಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ವಾರದ ಕ್ಯಾಪ್ಟನ್ ಆಗಿದ್ದಂತ ರಘು ಅವರು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಎಲ್ಲರನ್ನೂ ಕೂಡ ನಿಭಾಯಿಸಿದ್ರು, ಮನೇನ ತುಂಬಾ ಚೆನ್ನಾಗಿ ನೋಡ್ಕೊಂಡು ಹೋದ್ರು. ಅವ್ರು ಎಷ್ಟೇ ಇವರೆಲ್ಲ ಕ್ವಾಟ್ಲೆ ಕೊಟ್ರು ಕೂಡ ಅದನ್ನ ಸಹಿಸ್ಕೊಂಡ್ರು, ಮತ್ತೆ ಎಲ್ಲೂ ಕೂಡ ರೂಲ್ಸ್ ಬ್ರೇಕ್ ಆಗದಂಗೆ, ಮತ್ತೆ ಮನೇನ ರಂಪಾಟ ಆಗ ಮಾಡ್ದಂಗೆ ಎಲ್ಲವನ್ನೂ ಕೂಡ ನಿಭಾಯಿಸಿದುಂಟು. ಅದರಲ್ಲೂ ಹೈಪರ್ ಆಕ್ಟಿವ್ ಆಗಿರುವಂತ ashwinigowdaನ ನಿಭಾಯಿಸಿದ್ದು. ಇದೆಲ್ಲವನ್ನು ನೋಡ್ತಾ ಇದ್ರೆ ರಘುಗೂ ಕೂಡ ಕಿಚ್ಚನ ಚಪ್ಪಾಳೆ ಸಿಗುವ ಸಾಧ್ಯತೆ ಹೆಚ್ಚಿದೆ. ಸೊ ಕಾದ್ ನೋಡೋಣ, ರಘು, ಜಾನ್ವಿ, ಕಾವ್ಯ, rakshitha ಶೆಟ್ಟಿ ಯಾರಿಗೆ ಸಿಗುತ್ತೆ? ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬಹುದು ಅಂತ ಹೇಳಿ ಅದ್ರ ಬಗ್ಗೆ ನಾವು ಅನಲೈಸ್ ಮಾಡ್ತಾ ಹೋದ್ರೆ ನೋಡಿ, ಸತತವಾದಂತ ಪ್ರಯತ್ನದಿಂದ ಈಗ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಧನುಷ್ ಅವರು ಕ್ಯಾಪ್ಟನ್ ಆಗಿರೋ ಕಾರಣಕ್ಕಾಗಿ ಕಿಚ್ಚನ ಚಪ್ಪಾಳೆ ಸಿಗಬಹುದಾ? ನೋಡೋಣ, ಅದನ್ನು ಕೂಡ ನೋಡೋಣ. ಯಾಕಂತಂದ್ರೆ ಇವರು ತಮ್ಮ ಸತತ ಪ್ರಯತ್ನ ಅಂತ ನಾನು ಆಗ್ಲಿಂದ ಏನು ಹೇಳ್ತಿದ್ದೀನಲ್ಲ, ತುಂಬಾ ಪ್ರಾಂಪ್ಟ್ ಆಗಿ ಆಟ ಆಡ್ಕೊಂಡು ಬಂದಿದ್ದಾರೆ. ಮೈಂಡ್ ಗೇಮು, ಸ್ಟ್ರಾಟರ್ಜಿ, ಹಾಗೆ ಹಿಂಗೆ ಆ ರೀತಿಯಾದಂಥದ್ದೆಲ್ಲ ಎದೆಗಾರಿಕೆಯಿಂದ ತಮಗೇನು ಟಾಸ್ಕ್ ಗೊತ್ತು ಟಾಸ್ಕ್ ಆಡಿದ್ದಾರೆ. ಮತ್ತೆ ಯಾರಿಗಾದ್ರೂ ಹೋಗಿ ರಿಕ್ವೆಸ್ಟ್ ಮಾಡ್ಬೇಕಾ ಅದನ್ನ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ. ಯಾರಿಗಾದ್ರೂ ಆಟ ಬಿಟ್ಕೊಡ್ಬೇಕಾ ಅದನ್ನೂ ಮಾಡಿದ್ದಾರೆ. ಒಟ್ಟು ಒಟ್ಟಿನಲ್ಲಿ ನ್ಯಾಯಯುತವಾಗಿ ಇವರು ಆಟ ಆಡಿದ್ದಾರೆ. ಹೀಗಾಗಿ ಧನುಷ್ ಅವರಿಗೆ ಆಟದ ಮೂಲಕ ಅಂತಂದ್ರೆ ಕಿಚ್ಚನ ಚಪ್ಪಾಳೆ ಸಿಗುತ್ತಾ ಅದನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನೊಂದು ಕಡೆಗೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕಾಲೇಜ್ ಕ್ಯಾಂಪಸ್ ಟಾಸ್ಕ್ ಇತ್ತಲ್ಲ, ಸೊ ಈ ಟಾಸ್ಕ್ ನಲ್ಲಿ ಮನೆಯನ್ನ ಕಂಪ್ಲೀಟ್ ಆಗಿ ಎಂಟರ್ಟೈನ್ಮೆಂಟ್ಗೆ ದೂಡಿದವ್ರು ಯಾರು ಅಂತಂದ್ರೆ ಗಿಲ್ಲಿ ನಟ. ಸೊ ಆದ್ರೆ ಗಿಲ್ಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತಾ ಅಂತಂದ್ರೆ ನೋ ವೇ. ಯಾಕಂತಂದ್ರೆ ಕಳೆದ ವಾರ ಕಳೆದ ವಾರಕ್ಕಿಂತ ಹಿಂದೆ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಬಿಟ್ಟಿದೆ rakshitha ವಿಚಾರದಲ್ಲಿ ಸ್ಟ್ಯಾಂಡ್ ತೆಗೆದುಕೊಂಡ್ರು ಅನ್ನೋ ಕಾರಣಕ್ಕಾಗಿ. ಬಟ್ ಈ ವಾರ ಅವ್ರಿಗೆ ಹಂಗೆಲ್ಲ ಸಿಗಲ್ಲ. ಯಾಕಂತಂದ್ರೆ ಕಿಚ್ಚನ ಚಪ್ಪಾಳೆ ಒಬ್ಬರಿಗೆ ಒಮ್ಮೆ ಸಿಗೋದು.